ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನಾನು ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋಸಲ್ಲಿ ಭಗವದ್ಗೀತೆ ಹನ್ನೆರಡನೇ ಅಧ್ಯಾಯದ ಹದಿನಾಲ್ಕು ಶ್ಲೋಕವರೆಗೂ ನನ್ನ ಮಗಳು ನನಗೆ ಕಲಿಸಿದ್ದಾಳೆ. ಇನ್ನು ಉಳಿದಿರೋ ಅಂತಹ ಆರು ಶ್ಲೋಕನ ಇವತ್ತು ಹೇಳ್ಕೊಡ್ತಾಳೆ. ಅಷ್ಟೇ ಅಲ್ಲ, ಶ್ರೀರಾಮನವಮಿ ಬರ್ತಿರೋದ್ರಿಂದ ಏಕಶ್ಲೋಕಿ ರಾಮಾಯಣನ ಇವತ್ತು ಅವಳು ನನಗೆ ಹೇಳ್ಕೊಡ್ತಾಳೆ.
ಏಕಶ್ಲೋಕಿ ರಾಮಾಯಣ ಕರೆಕ್ಟ್.
ಆ ಏಕಶ್ಲೋಕ ರಾಮಾಯಣನ ನನ್ನ ಮಗಳಿಗೆ ಅವ್ರ ಟೀಚರ್ ಹೇಳ್ಕೊಟ್ಟಿರೋದು. ನಾವು ಇಡೀ ರಾಮಾಯಣದ ಬುಕ್ನೇ ಓದೋಕ್ಕಾಗಲ್ಲ ಅಂದ್ರೂ ಅದು ಒಂದು ಒಂದು ನಿಮಿಷ ಆಗುತ್ತಾ? ಒಂದು ನಿಮಿಷ ಕೂಡ ಆಗಲ್ಲ. ಆ ಒಂದು ಶ್ಲೋಕದಲ್ಲಿ ಇಡೀ ರಾಮಾಯಣದ ಕಥೆನೇ ಅಡಗಿದೆ. ಅದನ್ನು ಕೂಡ ಅವಳು ಇವತ್ತು ನನಗೆ ತಿಳಿಸ್ಕೊಡ್ತಾಳೆ.
ಈಗ ನಾನು ಅಮ್ಮಂಗೆ ಏಕಶ್ಲೋಕಿ ರಾಮಾಯಣ ಹೇಳ್ಕೊಡ್ತೀನಿ. ಹಾಗೆ ನೀವು ಬೇಕಾದ್ರೆ ಅದನ್ನು ಕಲ್ತ್ಕೊಳ್ಳಿ. ಏನಿಲ್ಲ, ಬರೀ ಆ ಅದರ ಬರೀ ನಾಲ್ಕೇ ಲೈನು, ಸೇಮ್ ಭಗವದ್ಗೀತೆ ಥರ.
ತುಂಬ ಒಳ್ಳೆಯದಾಗುತ್ತೆ.
ಆದರೆ ಅದು ಸ್ವಲ್ಪ ನಾಲ್ಕು ಲೈನ್ ಚಿಕ್ಕದಿರುತ್ತೆ ಭಗವದ್ಗೀತೆಯಲ್ಲಿ, ಆದರೆ ಅದು ತುಂಬ ಸ್ವಲ್ಪ ಲಾಂಗ್ ಇರುತ್ತೆ. ತುಂಬ ಈಸಿ, ನೀವು ಬೇಕಾದ್ರೆ ಕಲ್ತ್ಕೋಬೋದು.
ಮತ್ತು ಆ ನಾಲ್ಕು ಲೈನಿಂದ ಇಡೀ ರಾಮಾಯಣನೇ ಓದಿದಷ್ಟು ಪುಣ್ಯ ಸಿಗುತ್ತೆ.
ಹ್ಞೂ ಒನ್ ಒನ್ ಘಟನೆನೂ ಅಲ್ಲಿ ಎಕ್ಸ್ಪ್ಲೈನ್ ಮಾಡೋದು.
ಆ ಆ ನಾಲ್ಕು ಲೈನಲ್ಲೇ ಇಡೀ ರಾಮಾಯಣನೇ ಅಡಗಿದೆ ಅದರಲ್ಲಿ.
ನಾನು ಅಮ್ಮಂಗೆ ಈಗ ಏಕಶ್ಲೋಕಿ ರಾಮಾಯಣ ಹೇಳ್ಕೊಡ್ತಿರೋದು ಮಾತ್ರ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಶ್ರೀರಾಮ್ ನವಮಿ ದಿನ ನಾನು ಅಮ್ಮಂಗ್ ಅಮ್ಮನ ಜೊತೆ ಏಕಶ್ಲೋಕಿ ಆ ರಾಮಾಯಣ ಹೇಳಿ ಅದರ ಅರ್ಥ ಹೇಳಿ ಅಪ್ಲೋಡ್ ಮಾಡ್ತೀವಿ.
ಇಬ್ಬರು ಒಟ್ಟಿಗೆ ಹೇಳೋಣ.
ಆ ದಿನ ನೀವು ಬೇಕಾದ್ರೆ ಅದ್ರ ಅರ್ಥನೂ ನೋಡ್ಕೋಬೋದು,
ಆ ಅರ್ಥನ ಕೇಳಲೇಬೇಕಂತಲ್ಲ, ನೀವು ಹೇಳೋ ಶ್ಲೋಕದಲ್ಲೇ ನಿಮ್ಗೆ ಅರ್ಥ ಆಗೋಗ್ಬಿಡುತ್ತೆ.
ಅರ್ಥ ಆಗುತ್ತೆ. ಅಷ್ಟು ಈಸಿ ಇದೆ ಆ ಶ್ಲೋಕ. ಹ್ಞೂ. ಆದೌ ರಾಮ ತಪೋವನಾದಿ ಗಮನಂ
ಆದೌ ರಾಮ ತಪೋ
ತಪೋವನಾದಿ
ತಪೋವನಾದಿಗಮನಂ
ಹತ್ವಾ ಮೃಗಂ ಕಾಂಚನಂ
ಹತ್ವಾ ಮೃಗಂ ಕಾಂಚನಂ
ವೈದೇಹಿ ಹರಣಂ
ವೈದೇಹಿ ಹರಣಂ
ಜಟಾಯುಮರಣಂ
ಜಟಾಯುಮರಣಂ
ಸುಗ್ರೀವ ಸಂಭಾಷಣಂ
ಸುಗ್ರೀವ ಸಂಭಾಷಣಂ
ವಾಲಿ ನಿಗ್ರಹಣಂ
ವಾಲಿ ನಿಗ್ರಹಣಂ
ಸಮುದ್ರತರಣಂ
ಸಮುದ್ರತರಣಂ
ಲಂಕಾಪುರಿ ದಾಹನಂ
ಲಂಕಾಪುರೀದಾಹನಂ
ಪಶ್ಚಾದ್ರಾವಣ ಕುಂಭಕರ್ಣ ಹನನಂ
ಪಶ್ಚಾದ್ರಾವಣ ಕುಂಭಕರ್ಣ ಹನನಂ
ಏತದ್ದಿ ರಾಮಾಯಣಂ.
ಏತದ್ದಿ ರಾಮಾಯಣಂ. ಇವಾಗ ನನಗೆ ಇನ್ನೊಂದ್ಸಲಿ ಹೇಳ್ಕೊಡ್ತಾಳೆ ನನ್ನ ಮಗಳು. ನನಗೆ ತುಂಬ ಖುಷಿಯಾಗುತ್ತೆ ಇಂಥವೆಲ್ಲ ಅವಳಿಂದ ನಾನು ಕಲಿತಿದ್ದೀನಿ ಅಂತ. ಅವಳಿಗೆ ಅವ್ರ ಮಿಸ್ ಹೇಳ್ಕೊಟ್ಟಿರೋದು ಎಷ್ಟು ಉಪಯೋಗಕ್ಕೆ ಬರುತ್ತಲ್ವ ಮಕ್ಕಳಿಗೆ. ನಾವು ಏನೇ ಒಂದು ಕಲಿಸಿದ್ರು ಅದನ್ನು ಅವಳು ನನಗೆ ಹೇಳ್ಕೊಡ್ತಿದ್ದಾಳೆ ಅಂದರೆ ನನಗೆ ತುಂಬ ಖುಷಿಯಾಗುತ್ತೆ. ಇನ್ನೊಂದು ಬಾರಿ ನನಗೆ ಹೇಳ್ಕೊಡ್ತಾರೆ. ನನಗೆ ಹೇಳ್ಕೊಡೋ ಸಮಯದಲ್ಲಿ ಯಾರು ಬೇಕಾದರೂ ಕಲಿಬೋದು. ಇವಳು ಹೇಳ್ಕೊಡೋದು ಖಂಡಿತ ಎಲ್ರಿಗೂ ಅರ್ಥ ಆಗ್ತಿದೆ. ನೀವು ಕೂಡ ಕಲೀರಿ, ಒಳ್ಳೆಯದು.
ಆದೌ ರಾಮ ತಪೋವನಾಧಿಗಮನಂ
ಆದೌ ರಾಮ ತಪೋವನಾದಿಗಮನಂ
ಹತ್ವಾ ಮೃಗಂ ಕಾಂಚನಂ
ಹತ್ವಾ ಮೃಗಂ ಕಾಂಚನಂ
ವೈದೇಹಿ ಹರಣಂ
ವೈದೇಹಿ ಹರಣಂ
ಜಟಾಯುಮರಣಂ
ಜಟಾಯುಮರಣಂ
ಸುಗ್ರೀವ ಸಂಭಾಷಣಂ
ಸುಗ್ರೀವ ಸಂಭಾಷಣಂ
ವಾಲಿ ನಿಗ್ರಹಣಂ
ವಾಲಿ ನಿಗ್ರಹಣಂ
ಸಮುದ್ರತರಣಂ
ಸಮುದ್ರತರಣಂ
ಲಂಕಾಪುರೀದಾಹನಂ
ಲಂಕಾಪುರೀದಾಹನಂ
ಪಶ್ಚಾದ್ರಾವಣಕುಂಭಕರ್ಣಹನನಂ
ಪಶ್ಚಾದ್ರಾವಣಕುಂಭಕರ್ಣಹನನಂ
ಏತದ್ಧಿ ರಾಮಾಯಣಂ.
ಏತದ್ಧಿ ರಾಮಾಯಣಂ.
ಯಸ್ಮಾನ್ನೋ ದ್ವಿಜತೆ ಲೋಕಃ
ಯಸ್ಮಾನ್ನೋ ದ್ವಿಜತೆ ಲೋಕಃ
ಲೋಕಾನ್ನೋ ದ್ವಿಜತೆ ಚ ಯಃ
ಲೋಕಾನ್ನೋ ದ್ವಿಜತೆ ಚ ಯಃ
ಹರ್ಷಾಮರ್ಷಭಯೋದ್ವೇಗೈಃ
ಹರ್ಷಾಮರ್ಷಭಯೋದ್ವೇಗೈಃ
ದ್ವೇಗೈಃ
ದ್ವೇಗೈಃ ಗೈಃ
ಗೈಃ ಮುಕ್ತೋ ಯಃ
ಮುಕ್ತೋ ಯಃ
ಸ ಚ ಮೇ ಪ್ರಿಯಃ.
ಸ ಚ ಮೇ ಪ್ರಿಯಃ.
ಅನಪೇಕ್ಷ ಶುಚಿರ್ದಕ್ಷಃ
ಅನಪೇಕ್ಷ ಶುಚಿರ್ದಕ್ಷಃ
ಉದಾಸೀನೋ ಗತವ್ಯತಃ
ಉದಾಸೀನೋ ಗತವ್ಯತಃ
ಸರ್ವಾರಂಭಪರಿತ್ಯಾಗಿ
ಸರ್ವಾರಂಭಪರಿತ್ಯಾಗಿ
ಯೋ ಮದ್ಭಕ್ತ ಸ ಮೇ ಪ್ರಿಯಃ.
ಯೋ ಮದ್ಭಕ್ತ ಸ ಮೇ ಪ್ರಿಯಃ.
ಸೋ ನ ಹೃಷ್ಯತಿ ನ ದ್ವೇಷ್ಟಿ
ಯೋ ನೋ ನುಷ್ಯತಿ
ಯೋ ನ ಹೃಷ್ಯತಿ ನ ದ್ವೇಷ್ಟಿ
ಯೋ ನ ನೃಷ್ಯತಿ ನ ರುಷ್ಯತಿ ರು ಹುರ್
ಹೃ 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 ಹೃ
ರು
ಸಾರಿ ಹ ಗೆ ರು ರಾ ಹರ್ಗೆ ಊ ಒತ್ತು ಹೃ ಹ್ಮ್ ಹೃಷ್ಯತಿ ನ ದ್ವೇಷ್ಟಿ ನ ಶೋಚತಿ ನ ಶೋಚತಿ ನ ಶೋಚತಿ
ಹೃ ರುಷ್ಯತಿ ನ ದ್ವೇಷ್ಟಿ ನ ಶೋಚತಿ ನ ಶೋಚತಿ ನ ಶೋಚತಿ ನ ಕಾಂಕ್ಷತಿ.
ನ ಕಾಂಕ್ಷತಿ ಶುಭ ಶುಭ ಪರಿತ್ಯಾಗಿ
ಶುಭ ಶುಭ ಪರಿತ್ಯಾಗಿ
ಶುಭಾಶುಭ ಪರಿತ್ಯಾಗಿ
ಶುಭಾಶುಭ ಪರಿತ್ಯಾಗಿ
ಭಕ್ತಿಮಾನ್ಯಃ ಸ ಮೇ ಪ್ರಿಯಃ.
ಭಕ್ತಿಮಾನ್ಯ ಸ ಮೇ ಪ್ರಿಯಃ.
ಸಮಶತ್ರೌ ಚ ಮಿತ್ರೇ ಚ
ಸಮ ಶತ್ರೌ ಚ ಮಿತ್ರೇ ಚ
ತಥಾ ಮಾನಾಪಮಾನಯೋಃ
ತಥಾ ಮಾನಾಪಮಾನಯೋಃ
ಶೀತೋಷ್ಣ ಸುಖ ದುಃಖೇಷು
ಶೀತೋಷ್ಣ ಸುಖ ದುಃಖೇಷು
ಸಮಃ ಸಂಗ ವಿವರ್ಜಿತಃ
ಸಮ ಸಂಗ ವಿವರ್ಜಿತಃ
ತುಲ್ಯನಿಂದಾಸ್ತು
ತುಲ್ಯನಿಂದ್ಯಾ ಸ್ತುತಿ ಸ್ತು
ಸ್ತು ಸಾಕು ತಿರ್ಮೌನಿಃ
ಮೌನಿಃ
ಸ್ತುತಿರ್ಮೌನಿಃ
ಸ್ತುತಿರ್ಮೌನಿಃ
ಸಂತುಷ್ಟೋ ಯೇನ ಕೇನಚಿತ್
ಸಂತುಷ್ಟೋ ಯೇನ ಕೇನಚಿತ್
ಅನಿಕೇತಸ್ಥಿರಮತಿಃ
ಅನಿಕೇತಸ್ಥಿರಮತಿಃ
ಭಕ್ತಿಮಾನ್ ಮೇ ಪ್ರಿಯೋ ನರಃ
ಭಕ್ತಿಮಾನೋ ಮಾನ್ ಭಕ್ತಿಮಾನ್ ಮೇ ಪ್ರಿಯೋ ನರಃ.
ಭಕ್ತಿಮಾನ್ ಮೇ ಯೇ ತು ಧರ್ಮಾಮೃತಮಿದಂ
ಯೇ ತು ಧರ್ಮಾಮೃತಮಿದಂ
ಯಥೋಕ್ತಂ ಪರ್ಯುಪಾಸತೆ
ಯಥೋಕ್ತಂ ಪರ್ಯುಪಾಸತೆ
ಶ್ರದ್ದಧಾನಾ ಮತ್ಪರಮಾಃ
ಶ್ರದ್ದದಾನಾ ಮತ್ಪರಮಾ ಹ
ಹ ಭಕ್ತಾಸ್ತೇತೀವ ಮೇ ಪ್ರಿಯಃ
ಭಕ್ತಾಸ್ತೆ ಮಿ ತೀವ ಮೇ ಪ್ರಿಯಃ.
ತೀವ ಇದು ಲಾಸ್ಟು ಒಂದು ಸಂಪೂರ್ಣ ಆಯಿತು ಈ ಚಾಪ್ಟರ್ ಅಂತ ಕನ್ಫರ್ಮ್ ಮಾಡೋಕ್ಕೆ ಒಂದು ಶ್ಲೋಕದ ಥರ ಇದೆ. ಅದನ್ನ ನಾವು ಯಾ ಪ್ರತಿ ಚಾಪ್ಟರ್ ಮುಗಿದ ತಕ್ಷಣ ಹೇಳಲೇಬೇಕು. ಓಂ ತತ್ಸದಿತಿ
ಓಂ ತತ್ಸದಿತಿ
ಶ್ರೀಮದ್ಭಗವದ್ಗೀತಾಸು
ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯ
ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ
ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ
ಭಕ್ತಿಯೋಗೋ ನಾಮ
ಭಕ್ತಿಯೋಗೋ ನಾಮ
ದ್ವಾದಶೋಧ್ಯಾಯಃ.
ದ್ವಾದಶೋಧ್ಯಾಯಃ. ಇನ್ನು
ಅಂದರೆ ಈಗ ಈ ಚಾಪ್ಟರ್ ಕಂಪ್ಲೀಟ್ ಆಯಿತು ಅಂತ ನಾವು ಹೇಳ್ತಿರೋದು.
ಬಟ್ ಇಬ್ಬರು ಇವಾಗ ನನ್ನ ಮಗಳ ಜೊತೆ ಮತ್ತೆ ಹದಿನೈದರಿಂದ ಇಪ್ಪತ್ತರವರೆಗೂ ಜೊತೆಲಿ ಹೇಳ್ತೀನಿ. ಆಮೇಲೆ ಸಂಪೂರ್ಣವಾಗಿ ನಾನೇ ಕಲಿತು ಮುಂದಿನ ವಾರ ಒಬ್ಬಳೇ ಒಂದರಿಂದ ಇಪ್ಪತ್ತರವರೆಗೂ ಹೇಳಿ ಜೊತೆಗೆ ಅದರ ಅರ್ಥ ಹೇಳೋ ಪ್ರಯತ್ನನ ಮಾಡ್ತೀನಿ. ಓಕೆನಾ?
ಹ್ಮ್. ಯಸ್ಮಾನ್ನೋ ದ್ವಿಜತೆ ಲೋಕಃ ಲೋಕಾನ್ನೋ ದ್ವಿಜತೆ ಚ ಯಃ ಹರ್ಷಮರ್ಷಭಯೋದ್ವೇಗೈಃ ಮುಕ್ತೋ ಯಸ್ಯ ಸ ಚ ಮೇ ಪ್ರಿಯಃ.
ಯಸ್ಮಾನೋ ದ್ವಿಜತೆ ಲೋಕಃ ಲೋಕಾನ್ನೋ ದ್ವಿಜತೆ ಚ ಯಃ ಹರ್ಷವರ್ಷಭಯೋದ್ವೇಗೈಃ ಮತ್ಯೋಸ್ಯ ಸ ಚ ಮೇ ಪ್ರಿಯಃ.
ಅನಪೇಕ್ಷ ಶುಚಿರ್ದಕ್ಷಃ ಉದಾಸೀನೋ ಗತವ್ಯತಃ ಸರ್ವಾರಂಭ
ಅನಪೇಕ್ಷ ಶುಚಿರ್ದಕ್ಷ ಉದಾಸೀನೋ ಗತವ್ಯಥಃ ಸರ್ವಾರಂಭ
ಯೋ ಮದ್ಭಕ್ತ ಸಮೇ ಪ್ರಿಯಃ ಯೋ ನ ಹೃಷ್ಯತಿ ನ ದ್ವೇಷ್ಟಿ ನ ಶೋಚತಿ ನ ಕಾಂಕ್ಷತಿ ಶುಭಾಶುಭ ಪರಿತ್ಯಾಗಿ ಭಕ್ತಿಮಾನ್ಯಃ ಸ ಮೇ ಪ್ರಿಯಃ. ಸಮಃ ಶತ್ರೌ ಚ ಮಿತ್ರೇ ಚ ತತಃ ಮಾನಾಪಮಾನಯೋಃ ಶೀತೋಷ್ಣ ಸುಖ ದುಃಖೇಷು ಸಮಃ ಸಂಗವಿವರ್ಜಿತಃ ತುಲ್ಯನಿಂದಾಸ್ತುತಿರ್ಮೌನಿ ಸಂತುಷ್ಟೋ ಯೋ ನ ಕೇನಚಿತ್ ಅನಿಕೇತಸ್ಥಿರಮತಿಃ ಭಕ್ತಿಮಾನ್ ಮೇ ಪ್ರಿಯೋ ನರಃ. ये तु धर्म्यामृतमिदं यथोक्तं पर्युपासते श्रद्दधाना मत्परमा भक्तास्तेऽतीव मे प्रियः.
ಓಂ
ತತ್ಸದಿತಿ ಶ್ರೀಮದ್ಭಗವದ್ಗೀತಾಸು ಉಪನಿಷತ್ಸು ಬ್ರಹ್ಮವಿದ್ಯಾಯಾಂ ಯೋಗಶಾಸ್ತ್ರೆ ಶ್ರೀಕೃಷ್ಣಾರ್ಜುನ ಸಂವಾದೆ ಭಕ್ತಿಯೋಗೋ ನಾಮ ದ್ವಾದಶೋಧ್ಯಾಯಃ.
ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು. ಇಲ್ಲಿಗೆ ಚಾಪ್ಟರ್ ಕಂಪ್ಲೀಟ್ ಆಯಿತು. ಆದರೂ ಅಮ್ಮ ಈ ಸಿಕ್ಸ್ ಶ್ಲೋಕಸ್ ಕಲಿಬೇಕು, ಕಲ್ತಿದ್ದಾರೆ, ಬಟ್ ಇನ್ನೂ ಕಲಿಬೇಕು, ಸ್ವಲ್ಪ ಸ್ವಲ್ಪ ತಪ್ಪು ಮಾಡ್ತಾರೆ.
ನಾನು next full one to twenty ಶ್ಲೋಕದವರೆಗೂ ಕಲಿತು ನಿಂಗೆ ಒಪ್ಪಿಸ್ತೀನಿ, ಓಕೆನಾ?